ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ನಾಡದೇವಿ ಶ್ರೀ ಮಾರಿಕಾಂಬಾ ಜಾತ್ರೆ ಯಶಸ್ವಿಗೆ ಸಾರ್ವಜನಿಕರ ಸಹಕಾರ ಬೇಕಿದೆ: ಶಾಸಕ ಭೀಮಣ್ಣ ನಾಯ್ಕ್. ಕತ್ತಿಯಿಂದ ಹಲ್ಲೆ ನಡೆಸಿದ ಆರೋಪಿ ನಾರಾಯಣ ಹೆಗಡೆಗೆ ಹತ್ತು ವರ್ಷ ಶಿಕ್ಷೆ, ಹದಿನೈದು ಸಾವಿರ ರೂಪಾಯಿ ದಂಡ ವಿಧಿಸಿದ ಸಿರ್ಸಿ ನ್ಯಾಯಾಲಯ. ಪ್ರಗತಿಯಲ್ಲಿರುವ ಕಾಮಗಾರಿಗೆ ನಾಮಫಲಕ ಇಲ್ಲ, ನಡೆಯಿತೊಂದು ಅಪಘಾತ, ಜೀವಾಪಾಯದಿಂದ ಪಾರಾದ ಕಾರಿನ ಚಾಲಕ. ಮುರುಡೇಶ್ವರದಲ್ಲಿ ಶಿವರಾತ್ರಿ ಜಾಗರಣೆಯ ಶಕ್ತಿ ವೈಭವ, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್. ಯಶಸ್ವಿಯಾಗಿ ಸಂಪನ್ನಗೊಂಡ ನಾಗ ಮತ್ತು ಪರಿಹಾರ ದೇವತೆಗಳ ವರ್ಧಂತಿ ಉತ್ಸವ. ಕ್ಷಯರೋಗದ ಬಗ್ಗೆ ಉದಾಸೀನ ಬೇಡ, ಡಾಕ್ಟರ್ ಕಿರಣ್ ಭಟ್. ಮತ್ತು ಸತತ ಐದನೇ ಬಾರಿ ಆಲೆಮನೆ ಮಾಡಿ ಗ್ರಾಮಸ್ಥರ ಸಂಭ್ರಮಕ್ಕೆ ಕಾರಣವಾದ ಕೋಲ್ಸಿರ್ಸಿ ಗ್ರಾಮ ಪಂಚಾಯಿತಿ. ಮಾರಿಕಾಂಬ ದೇವಿಯ ಜಾತ್ರೆ ಸಾಂಗವಾಗಿ ನಡೆಸಲು ಎಲ್ಲರೂ ಸಹಕಾರ ನೀಡಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ನಗರದ ತಾಲೂಕಾ ಆಡಳಿತ ಸೌಧದಲ್ಲಿ ಆಯೋಜಿಸಿದ್ದ ಮಾರಿಕಾಂಬ ದೇವಿಯ ಜಾತ್ರಾ ಪೂರ್ವ ಸಿದ್ಧತಾ ಸಭೆಯಲ್ಲಿ ಮಾತನಾಡಿದ ಅವರು, ಮಾರಿಕಾಂಬ ದೇವಿಯ ಜಾತ್ರೆಯು ಸಾಂಗವಾಗಿ ನಡೆಯಲು ಎಲ್ಲರೂ ಸಹಕಾರ ನೀಡಬೇಕು. ಅಧಿಕಾರಿಗಳು ಹಾಗೂ ದೇವಸ್ಥಾನದವರಿಂದ ಮಾತ್ರ ಜಾತ್ರೆಯನ್ನು ಸಾಂಗವಾಗಿ ನಡೆಸಲು ಸಾಧ್ಯವಿಲ್ಲ ಎಂದರು. ಜಾತ್ರೆ ಒಳಗೆ ರಸ್ತೆ ಕಾಮಗಾರಿ ಮುಗಿಸುವಂತೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ನೀರಿನ ವ್ಯವಸ್ಥೆ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಬೇಕು. ಈಗಾಗಲೇ ಕೊಳವೆ ಬಾವಿಗಳನ್ನು ಕೊರೆಯಲಾಗಿದೆ. ನೀರಿನ ಅಭಾವವಾಗದಂತೆ ನೋಡಿಕೊಳ್ಳಬೇಕು. ಜಾತ್ರೆ ಮುಗಿಯುವವರೆಗೂ ಸಿರಸಿ ನಗರಕ್ಕೆ ಪ್ರತಿದಿನ ನೀರು ಸರಬರಾಜು ಮಾಡಬೇಕು. ಜಾತ್ರೆಯ ಜವಾಬ್ದಾರಿ ಬಗ್ಗೆ ತಂಡವನ್ನು ರಚಿಸಿ ಜವಾಬ್ದಾರಿ ನೀಡಿದರೆ ಅನುಕೂಲವಾಗುತ್ತದೆ. ಸಿರಸಿಯನ್ನು ಪ್ರವೇಶಿಸುವ ಎಲ್ಲಾ ರಸ್ತೆಗಳಲ್ಲೂ ಸಿಸಿಟಿವಿ ಅಳವಡಿಕೆ ಮಾಡಬೇಕು ಎಂದರು. ಜಾತ್ರಾ ಚಪ್ಪರದ ತಯಾರಿಯನ್ನು ಭದ್ರವಾಗಿ ನಿರ್ಮಿಸಬೇಕು ಎಂದರು. ಜಾತ್ರೆ ಪ್ರಯುಕ್ತ ಎರಡ್ನೂರು ಬಸ್ ವ್ಯವಸ್ಥೆ ಮಾಡಲಾಗಿದೆ ಎಂದು ಸಾರಿಗೆ ಇಲಾಖೆ ಅಧಿಕಾರಿಗಳು ತಿಳಿಸಿದರು.
ಸುಗಮವಾಗಿ, ಅಚ್ಚುಕಟ್ಟಾಗಿ, ಎಲ್ಲೂ ಕೂಡ ಒಂದು ಸಣ್ಣ ತೊಂದರೆಗಳು ಆಗದ ರೀತಿಯಲ್ಲಿ ನಾನು ಲೋಕಾಯುಕ್ತದ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರೂ ಬಹಳ ಚೆನ್ನಾಗಿ ನಡೆಸ್ಕೊಳ್ಳೋದಕ್ಕೆ ತಮ್ಮನ್ನು ಕೂಡ ಅಭಿನಂದನೆ ಬಯಸ್ತೇನೆ. ಅದೇ ರೀತಿ ಇವತ್ತು ನಮ್ಮ ನಮ್ಮ ನಿಮ್ಮ ಮುಂದೆ ಇರುವಂತಹದ್ದು ಹತ್ತೊಂಬತ್ತನೇ ತಾರೀಕು ಶಿರಸಿ ಮಾರಿಕಾಂಬ ಪ್ರಸಿದ್ಧ ಜಾತ್ರೆ. ಈ ಜಾತ್ರೆಯನ್ನ ನಾವೆಲ್ಲರೂ ಸೇರಿ ಬಹಳ ಅರ್ಥಪೂರ್ವವಾಗಿರ್ತಕ್ಕಂಥ ಸರಿಯಾದ ರೀತಿಯಲ್ಲಿ ನಡೆಸಿ ನಡೆಸಿಕೊಳ್ಳುವಂಥದ್ದು ಮಾರಿಕಾಂಬ ಅಧ್ಯಕ್ಷರು, ಎ ಸಿ ಅವರು, ತಹಸೀಲ್ದಾರರು, ಆ, ನಮ್ಮ ಎಲ್ಲ ಪೊಲೀಸ್ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ನಾವಿಲ್ಲಿ ಸೇರಿದ್ದೀವಿ. ಈ ಜಾತ್ರೆಯನ್ನ ಬರೀ ಅಧಿಕಾರಿಗಳಿಂದ ಮಾತ್ರ ಮತ್ತು ನಮ್ಮ ದೇವಸ್ಥಾನದ ಧರ್ಮದರ್ಶಿ ಅಧ್ಯಕ್ಷರಿಂದ ಮಾತ್ರ ಅನ್ನೋದಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಎಲ್ಲರ ಸಹಕಾರದಿಂದ ನಾವು ಬಹಳ ಅತ್ಯುತ್ತಮವಾಗಿ ಅರ್ಥಪೂರ್ವಕವಾಗಿ ನಡೆಸ್ಕೊಂಡು ನಡೆಸಿಕೊಳ್ಬೇಕಂತ ಇಚ್ಛೆ ನಮ್ಮ ನಿಮ್ಮೆಲ್ಲ ಕೂಡ. ಆ ನಿಟ್ಟಿನಲ್ಲಿ ನಾವು ತಹಸೀಲ್ದಾರ್ ಎ ಸಿ ಅವರು, ತಹಸೀಲ್ದಾರ್ ನಾವು ನಿನ್ನೆ ಮಾತನಾಡಿದ್ವಿ ಮೊನ್ನೆ. ಇವತ್ತು ನಮ್ಮ ಮುಂದೆ ಇರುವಂಥದ್ದು ಲೋಕಸಭಾ ಚುನಾವಣೆ. ಯಾವಾಗ
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಕೊಲೆ ಮಾಡುವ ಉದ್ದೇಶದಿಂದ ವ್ಯಕ್ತಿಯೋರ್ವರಿಗೆ ಕತ್ತಿಯಿಂದ ಹಲ್ಲೆ ನಡೆಸಿದ್ದ ಆರೋಪಿ ತಾಲೂಕಿನ ತಟ್ಗುಣಿಯ ನಾರಾಯಣ ಗಜಾನನ ಹೆಗಡೆಯವರಿಗೆ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಹತ್ತು ವರ್ಷ ಶಿಕ್ಷೆ ಹಾಗೂ ಹದಿನೈದು ಸಾವಿರ ರೂಪಾಯಿ ದಂಡ ವಿಧಿಸಿ ಗಾಯಾಳುವಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಆದೇಶ ಮಾಡಿದೆ. ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಈ ಆದೇಶ ಮಾಡಿದ್ದಾರೆ. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ ಮಳಗಿಕರ್ ಸುದೀರ್ಘವಾಗಿ ವಾದ ಮಂಡಿಸಿ ಗಾಯಾಳುವಿಗೆ ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ. ಈ ಘಟನೆ ನಡೆದಿದ್ದು ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಂದು ತಟಗುಣಿಯಲ್ಲಿ ನಡೆದಿತ್ತು. ಅಂದು ಆರೋಪಿಯು ಮಂಜುನಾಥ್ ಗಜಾನನ ಹೆಗಡೆ ಎಂಬುವರಿಗೆ ಸೇರಿದ ತೋಟದಲ್ಲಿ ದರಕು ಹೊಡೆಯುತ್ತಿದ್ದನು. ಇದನ್ನು ಪ್ರಶ್ನಿಸಿದ ಮಂಜುನಾಥ್ ಮೇಲೆ ಆರೋಪಿಯು ಕೊಲೆ ಮಾಡುವ ಉದ್ದೇಶದಿಂದ ಕತ್ತಿಯಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದನು. ಈ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದ ಅಂದಿನ ಗ್ರಾಮೀಣ ಠಾಣೆಯ ಪಿಎಸ್ಐ ನಂಜಾನಾಯ್ಕ್ ಎನ್ ಅವರು ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರ ಸಲ್ಲಿಸಿದ್ದರು. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಮಳಗಿಕರ್ ಸಮರ್ಥವಾಗಿ ವಾದ ಮಂಡಿಸಿದ್ದರು. ವಾದ ವಿವಾದ ಆಲಿಸಿದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಅವರು ಆರೋಪಿ ನಾರಾಯಣ್ ಗಜಾನನ ಹೆಗಡೆ ಈತನಿಗೆ ಹತ್ತು ವರ್ಷ ಶಿಕ್ಷೆ ಹಾಗೂ ಹದಿನೈದು ಸಾವಿರ ರೂಪಾಯಿ ದಂಡ, ಗಾಯಾಳು ಮಂಜುನಾಥನಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಆದೇಶ ಹೊರಡಿಸಿದ್ದಾರೆ.
ಶ್ರೀ ಮಾರಿಕಾಂಬಾ ದೇವಸ್ಥಾನ ಸಿರ್ಸಿ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ರಾಜ್ಯದ ಪ್ರತಿಷ್ಠಿತ ಶಕ್ತಿಪೀಠಗಳಲ್ಲಿ ಒಂದಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಶ್ರೀದೇವಿಯ ರಥೋತ್ಸವ ಹಾಗೂ ಶೋಭಾಯಾತ್ರೆಯು ಬುಧವಾರ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಇಪ್ಪತ್ತೇಳಕ್ಕೆ ಆರಂಭಗೊಳ್ಳುವುದು. ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಜಾತ್ರಾ ಸೇವಾ ಕಾರ್ಯಕ್ರಮಗಳು ಬೆಳಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆಯ ತನಕ ನಡೆಯಲಿದ್ದು ಹಾಗೂ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಬೆಳಗ್ಗೆ ಹತ್ತು ಹದಿನೈದು ಗಂಟೆಯವರೆಗೆ ಮಾತ್ರ ನಡೆಯಲಿದೆ. ನಾಡಿನ ಸಕಲ ಭಕ್ತರಿಗೂ ಆದರದ ಸ್ವಾಗತ. ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಶ್ರೀ ಮಾರಿಕಾಂಬೆಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆ ಹಾಗೂ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ. ವಿಶೇಷ ಸೂಚನೆ: ಜಾತ್ರೆಯ ಹಂಗಾಮಿ ಅಂಗಡಿಗಳ ಬಗ್ಗೆ ಪ್ಲಾಟ್ ನಂಬರ್ ಮೂರರಿಂದ ಆರಂಭವಾಗುವ ಪ್ಲಾಟ್ಗಳನ್ನು ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಜಾತ್ರಾ ಗದ್ದುಗೆಯಲ್ಲಿ ಟೆಂಡರ್ ಮೂಲಕ ಕೊಡಲಾಗುವುದು. ಶ್ರೀದೇವಿಗೆ ಹರಕೆಗೆ ಬಂದ ಸೀರೆ, ಕಣ ಹಾಗೂ ಇತರೆ ವಸ್ತುಗಳನ್ನು ಜಾತ್ರಾ ಚಪ್ಪರದಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ, ಸಂಜೆ ನಾಲ್ಕರಿಂದ ಎಂಟು ಗಂಟೆಯವರೆಗೆ ಮತ್ತು ರಾತ್ರಿ ಹತ್ತು ಗಂಟೆಯ ನಂತರ ಗದ್ದುಗೆಯ ಮುಂಭಾಗದಲ್ಲಿ ಸವಾಲು ಮೂಲಕ ಕೊಡಲಾಗುವುದು. ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಮತ್ತು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದ ಮಾರಿಗುಡಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೇವಸ್ಥಾನದ ವತಿಯಿಂದ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುವವರು ಶ್ರೀ ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಶ್ರೀ ಸುದೇಶ್ ಗಿರಿಯ ಜೋಗ್ಲೇಕರ್ ಉಪಾಧ್ಯಕ್ಷರು, ಶ್ರೀ ಸುಧೀರ್ ಶಿವಪ್ಪ ಹಂದ್ರ ಧರ್ಮದರ್ಶಿಗಳು, ಶ್ರೀಮತಿ ವತ್ಸಲ ಪ್ರಭಾಕರ ಹೆಗಡೆ ಧರ್ಮದರ್ಶಿಗಳು, ಶ್ರೀ ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು ಮತ್ತು ಸಿಬ್ಬಂದಿ ವರ್ಗದವರು. ಪ್ರಗತಿಯಲ್ಲಿರುವ ಕಾಮಗಾರಿಗೆ ಯಾವುದೇ ರೀತಿಯ ನಾಮಫಲಕ ಇಲ್ಲದ ಕಾರಣದಿಂದಾಗಿ ಕಾರೊಂದು ಡಿವೈಡರ್ಗೆ ಡಿಕ್ಕಿ ಹೊಡೆದ ಘಟನೆ ಸಿರ್ಸಿ ನಗರದ ವಿಕಾಸಾಶ್ರಮದ ಎದುರಿಗೆ ನಡೆದಿದೆ. ಈ ಘಟನೆಯಲ್ಲಿ ಕಾರಿನ ಚಾಲಕನಿಗೆ ಸಣ್ಣ ಪುಟ್ಟ ಗಾಯವಾಗಿದ್ದು ಜೀವಾಪಾಯದಿಂದ ಪಾರಾಗಿದ್ದಾರೆ. ಡಿವೈಡರ್ಗೆ ಡಿಕ್ಕಿ ಹೊಡೆದ ಕಾರು ಉರುಳಿ ಪಕ್ಕದಲ್ಲಿ ಬರುತ್ತಿದ್ದ ಬೈಕಿನ ಮೇಲೆ ಬಿದ್ದಿದ್ದರಿಂದ ಬೈಕ್ ಸವಾರ ಕೂಡ ಗಾಯಗೊಳ್ಳಬೇಕಾಯಿತು. ಆದರೆ ಎಲ್ಲರೂ ಅಪಾಯದಿಂದ ಪಾರಾದರು. ಕೊನೆಯಲ್ಲಿ ಗಾಯಾಳುವಿಗೆ ಸಮಾಧಾನ ಹೇಳಲು ಬಂದಿದ್ದ ಮಂದಿಯ ಮಾತಿಗೆ ಮಾತಿಗೆ ಮಾತು ಹೊಡೆದಾಟದ ಸ್ವರೂಪ ಪಡೆದಿದ್ದು ನೋಡುಗರನ್ನು ನಗೆಪಾಟಲಿಗೆ ಒಳಗಾಗುವಂತೆ ಮಾಡಿತು.
ಇನ್ನೊಂಚೂರು ಹೊಡೆದ ಅಲ್ಲಿ ಡಿವೈಡರ್ ಹೊಡೆದಿತ್ತು.
ಬ್ಯಾರಿಕೇಡ್ ತೆಗ್ದಿದ್ದಲ್ಲಿ ತಪ್ಪು.
ಬ್ಯಾರಿಕೇಡ್ ಇಲ್ಲ.
ಬ್ಯಾರಿಕೇಡ್ ಇಲ್ಲಾಗಿತ್ತು, ಅದು ಗೊತ್ತೇ ಆಗುದಿಲ್ಲ ಅದು. ಪಾಪ.
ಅದು ಅದು ಡಿವೈಡರ್ ಹೊಡೆದಿದ್ದು ಅಂತ ಅಲ್ಲಿ ಅದು ಕಟ್ ಮಾಡ್ಕೊಂಡು ಅಲ್ಲಿಂದ ಇದು ಮಾಡ್ಕೊಂಡು ಗಾಡಿ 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 ಅದು ಇಲ್ಲಾಗಿತ್ತು. ಈಗ ತಂದು ಹಾಕಿದ್ದಾರೆ.
ಈಗ ಹಾಕಿದ್ರು.
ಗಾಡಿ ಇಲ್ಲ, ಗಾಡಿ ಗಾಡಿ ಮೇಲ್ ಬಿತ್ತು ಕಾರ್.
ಏನು ತೊಂದರೆ ಆಗಿಲ್ಲಲ್ಲ? ತೊಂದರೆ ಇಲ್ಲ ಅಲ್ಲ?
ಮಾರ್ಚ್ ಎಂಟರಂದು ಮಹಾಶಿವರಾತ್ರಿಯ ಪ್ರಯುಕ್ತ ಭಟ್ಕಳದ ತಾಲೂಕಿನ ಮುರುಡೇಶ್ವರದಲ್ಲಿ ಇದೇ ಪ್ರಥಮ ಬಾರಿಗೆ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಮೂಲಕ ಮಹಾಶಿವರಾತ್ರಿಯ ಜಾಗರಣ ಉತ್ಸವ ಕಾರ್ಯಕ್ರಮದಲ್ಲಿ ಭಕ್ತಿ ವೈಭವದಿಂದ ಕೂಡಿದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ. ಮಾರ್ಚ್ ಎಂಟರಂದು ಸಂಜೆ ಆರರಿಂದ ಮಾರ್ಚ್ ಒಂಬತ್ತರವರೆಗೆ ಬೆಳಗ್ಗೆ ಆರು ಗಂಟೆಯವರೆಗೆ ಅಹೋರಾತ್ರಿ ಶಿವನಾಮ ಸ್ಮರಣೆಯ ವೈವಿಧ್ಯಮಯ ಭಕ್ತಿಮಯದಿಂದ ಕೂಡಿರುವ ಕಾರ್ಯಕ್ರಮಗಳು ನಡೆಯಲಿದ್ದು, ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಆಗಮಿಸುವ ನಿರೀಕ್ಷೆ ಇದ್ದು, ಕಾರ್ಯಕ್ರಮದ ಸ್ಥಳದಲ್ಲಿ ಎಲ್ಲ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದರು. ಶ್ರೀ ಗುರುವೇ ಹರಸು ಮುನ್ನಡೆಸು, ಸರ್ವಾನಂದವನ್ನು ಸರ್ವಸೌಖ್ಯಗಳನ್ನು ಭುಕ್ತಿ ಮುಕ್ತಿಗಳನ್ನು ಕರುಣಿಸುವ ಗುರುವೇ ನೀವೇ ನಮ್ಮ ಚೈತನ್ಯ ಹರಚರ ಸರ್ವಸ್ವ. ನಾಡಿನೆಲ್ಲೆಡೆ ಗಮನ ಸೆಳೆದಿರುವ ಧಾರ್ಮಿಕ ಕೇಂದ್ರವಾಗಿರುವ ಸಿರಸಿಯ ಬಣ್ಣದ ಮಠದ ಪ್ರಸಕ್ತ ಮಠಾಧ್ಯಕ್ಷರಾಗಿರುವ ಧರ್ಮಜ್ಞಾನ ಸಂಪನ್ನರು ಲಿಂಗೈಕ್ಯ ಶ್ರೀ ಗುರುಸಿದ್ದರಾಜಯೋಗೇಂದ್ರ ಮಹಾಸ್ವಾಮೀಜಿಗಳವರ ಗುರುಕರ ಸಂಜಾತರಾದ ಶ್ರೀ ಮಾನಿಪ್ರ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳವರು ಶಿವರಾತ್ರಿಯ ಶುಭ ದಿನದಂದು ಜನಿಸಿದ ಪ್ರಸಕ್ತ ಶುಭಕೃತ್ ನಾಮ ಸಂವತ್ಸರ ಮಹಾಶಿವರಾತ್ರಿ ಮಾರ್ಚ್ ಎಂಟರಂದು ಶ್ರೀಗಳು ಎಪ್ಪತ್ತೇಳು ವಸಂತ ಪೂರೈಸಿ ಎಪ್ಪತ್ತೆಂಟಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಶುಭಗಳಿಗೆ ಈವರೆಗೂ ಕರುಣಿಸಿ ದಾರಿ ತೋರಿದ ಶ್ರೀಗಳವರ ಪಾದಕಮಲದಲ್ಲಿ ವಿನಮ್ರ ನಮನ ಸಲ್ಲಿಸಿ ಕೃಪಾಶೀರ್ವಾದ ಕೋರುತ್ತಾ ಸರ್ವಶಕ್ತನಾದ ದೇವರು ಪೂಜ್ಯರಿಗೆ ಇನ್ನೂ ಹೆಚ್ಚಿನ ಚೈತನ್ಯ ಶಕ್ತಿಯನ್ನು ದಯಪಾಲಿಸಿ ಸರ್ವಾಭ್ಯುದಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುವ ಎಸ್ ಪಿ ಹಿರೇಮಠ್, ವ್ಯವಸ್ಥಾಪಕರು ಬಣ್ಣದ ಮಠ ಹಾಗೂ ಸಮಸ್ತ ಭಕ್ತವೃಂದ ಸಿರ್ಸಿ. ತಾಲೂಕಿನ ಹಂಗಾರಖಂಡದ ಶ್ರೀ ಚೌಡೇಶ್ವರಿ ನಾಗ ಮತ್ತು ಪರಿವಾರ ದೇವತೆಗಳ ಏಳನೇ ವರ್ಧಂತಿ ಉತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಅತಿ ಶ್ರದ್ಧಾಭಕ್ತಿ ಭಾವನೆಯಿಂದ ವಿಜೃಂಭಣೆಯಿಂದ ವೇದಮೂರ್ತಿ ವಿನಾಯಕ್ ಸುಬ್ರಭಟ್ ಅವರ ಮಾರ್ಗದರ್ಶನದ ದಿವ್ಯ ಉಪಸ್ಥಿತಿಯಲ್ಲಿ ನಡೆದವು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶ್ರೀದೇವರಿಗೆ ವಿವಿಧ ಪೂಜೆಗಳು, ಹೋಮ ಹವನಾದಿಗಳು, ಧಾರ್ಮಿಕ ಕೈಂಕರ್ಯಗಳು, ಪೂಜಾ ವಿಧಿವಿಧಾನಗಳು, ಮಧ್ಯಾಹ್ನದ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ, ವಿಪ್ರಾಶೀರ್ವಾದದ ನಂತರ ಅನ್ನ ಸಂತರ್ಪಣೆ ನಡೆಯಿತು.
ಶ್ರೀ ಮಾರಿಕಾಂಬಾ ದೇವಸ್ಥಾನ ಸಿರ್ಸಿ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ರಾಜ್ಯದ ಪ್ರತಿಷ್ಠಿತ ಶಕ್ತಿಪೀಠಗಳಲ್ಲಿ ಒಂದಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಶ್ರೀದೇವಿಯ ರಥೋತ್ಸವ ಹಾಗೂ ಶೋಭಾಯಾತ್ರೆಯು ಬುಧವಾರ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಇಪ್ಪತ್ತೇಳಕ್ಕೆ ಆರಂಭಗೊಳ್ಳುವುದು. ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಜಾತ್ರಾ ಸೇವಾ ಕಾರ್ಯಕ್ರಮಗಳು ಬೆಳಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆಯ ತನಕ ನಡೆಯಲಿದ್ದು ಹಾಗೂ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಬೆಳಗ್ಗೆ ಹತ್ತು ಹದಿನೈದು ಗಂಟೆಯವರೆಗೆ ಮಾತ್ರ ನಡೆಯಲಿದೆ. ನಾಡಿನ ಸಕಲ ಭಕ್ತರಿಗೂ ಆದರದ ಸ್ವಾಗತ. ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಶ್ರೀ ಮಾರಿಕಾಂಬೆಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆ ಹಾಗೂ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ. ವಿಶೇಷ ಸೂಚನೆ: ಜಾತ್ರೆಯ ಹಂಗಾಮಿ ಅಂಗಡಿಗಳ ಬಗ್ಗೆ ಪ್ಲಾಟ್ ನಂಬರ್ ಮೂರರಿಂದ ಆರಂಭವಾಗುವ ಪ್ಲಾಟ್ಗಳನ್ನು ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಜಾತ್ರಾ ಗದ್ದುಗೆಯಲ್ಲಿ ಟೆಂಡರ್ ಮೂಲಕ ಕೊಡಲಾಗುವುದು. ಶ್ರೀದೇವಿಗೆ ಹರಕೆಗೆ ಬಂದ ಸೀರೆ, ಕಣ ಹಾಗೂ ಇತರೆ ವಸ್ತುಗಳನ್ನು ಜಾತ್ರಾ ಚಪ್ಪರದಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ, ಸಂಜೆ ನಾಲ್ಕರಿಂದ ಎಂಟು ಗಂಟೆಯವರೆಗೆ ಮತ್ತು ರಾತ್ರಿ ಹತ್ತು ಗಂಟೆಯ ನಂತರ ಗದ್ದುಗೆಯ ಮುಂಭಾಗದಲ್ಲಿ ಸವಾಲು ಮೂಲಕ ಕೊಡಲಾಗುವುದು. ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಮತ್ತು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದ ಮಾರಿಗುಡಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೇವಸ್ಥಾನದ ವತಿಯಿಂದ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುವವರು ಶ್ರೀ ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಶ್ರೀ ಸುದೇಶ್ ಗಿರಿಯ ಜೋಗ್ಲೇಕರ್ ಉಪಾಧ್ಯಕ್ಷರು, ಶ್ರೀ ಸುಧೀರ್ ಶಿವಪ್ಪ ಹಂದ್ರ ಧರ್ಮದರ್ಶಿಗಳು, ಶ್ರೀಮತಿ ವತ್ಸಲ ಪ್ರಭಾಕರ ಹೆಗಡೆ ಧರ್ಮದರ್ಶಿಗಳು, ಶ್ರೀ ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು ಮತ್ತು ಸಿಬ್ಬಂದಿ ವರ್ಗದವರು. ಕ್ಷಯರೋಗದ ಬಗ್ಗೆ ಉದಾಸೀನ ಬೇಡ, ಅವರನ್ನು ಚೆನ್ನಾಗಿ ನೋಡಿಕೊಂಡಾಗ ಮಾತ್ರ ರೋಗ ಗುಣಪಡಿಸಿ ಕ್ಷಯಮುಕ್ತ ಪಂಚಾಯಿತಿ ಮಾಡಬಹುದು ಎಂದು ಸಿರ್ಸಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಿರಣ ಭಟ್ ಅಭಿಪ್ರಾಯಪಟ್ಟರು. ಅವರು ಸಿರ್ಸಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ನಡೆದ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಕ್ಷಯರೋಗದ ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕ್ಷಯರೋಗ ಚಿಕಿತ್ಸಾ ಮೇಲ್ವಿಚಾರಕ ಉದಯ್ ಶಂಕರ್ ಮಾತನಾಡಿ, ಕ್ಷಯರೋಗವನ್ನು ಓಡಿಸಬೇಕೇ ಹೊರತು ಕ್ಷಯರೋಗಿಯನ್ನು ಅಲ್ಲ ಎಂದರು. ಕ್ಷಯಮುಕ್ತ ಪಂಚಾಯಿತಿಗೆ ಉತ್ತರ ಕನ್ನಡದಲ್ಲಿ ಇಪ್ಪತ್ನಾಲ್ಕು ಪಂಚಾಯಿತಿಗಳು ಆಯ್ಕೆಯಾಗಿದ್ದು, ಸಿರ್ಸಿ ತಾಲೂಕಿನ ಒಂಬತ್ತು ಪಂಚಾಯಿತಿಗಳಾದ ಬಿಸಲ್ಕೊಪ್ಪ, ಗುಡ್ನಾಪುರ, ಬಾಶಿ, ಹುಣಸೆಕೊಪ್ಪ, ದೇವನಹಳ್ಳಿ, ಕಾನ್ಗೋಡ, ಸಾಲ್ಕಣಿ, ಜಾನ್ಮನೆ, ಬೈರುಂಬೆಗಳನ್ನು ಒಳಗೊಂಡಿದೆ ಎಂದರು.
ಆ ಬೇಸ್ ಮೇಲೆ ಮ- ಇದು ಅವರಿಗೆ ಪ್ರತಿ ತಿಂಗಳ ಐನೂರು ರೂಪಾಯಿ ಜಮಾ ಆಗಿರಬೇಕು. ಈಗ ಅದು ಆಗ್ತಾ ಇದೆ. ಆ, ಸರ್ಕಾರದಿಂದನೇ ಅವರಿಗೆ ಅವ್ರ ಅಕೌಂಟಿಗೆ ಡಿ ಬಿ ಟಿ ಮುಖಾಂತರ ಐನೂರು ರೂಪಾಯಿ ಜಮಾ ಆಗ್ತದೆ. ಆಮೇಲೆ ಆ, ಅವ್ರದ್ದು culture test, U D S T lab test ಆಗಿರಬೇಕು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪತ್ತೆ ಹಚ್ಚಿದಂಥ ಕೇಸ್ಗಳು ಸಕ್ಸಸ್ಫುಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಿರಬೇಕು. ಆ ಎಲ್ಲ ಮಾನದಂಡದ ಮೇಲೆ ಕ್ಷಯಮುಕ್ತ ಪಂಚಾಯತಿ ಆಯ್ಕೆ ಆಗಿದೆ. ಇದು ಡಿಸೆಂಬರ್ ಇಪ್ಪ- ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ವಿಶ್ವ ಕ್ಷಯರೋಗ ದಿನಾಚರಣೆ ಇದೆ ಪ್ರತಿ ವರ್ಷ ಮಾರ್ಚ್ ಇಪ್ಪತ್ನಾಲ್ಕಕ್ಕೆ. ಆ, ಅದು ಡಿ ಸಿ ಅವ್ರ ಕಡೆಯಿಂದ ನಿಮ್ಮದು ಪಂಚಾಯತಿಗೆ ಅವಾರ್ಡ್ ಎಲ್ಲ ಸಿಗ್ತದೆ. ಈಗ ನಿನ್ನೆ ವೆರಿಫಿಕೇಶನ್ ಟೀಮ್ನವ್ರು ಬಂದಿದ್ರು, ಹೈದರಾಬಾದಿಂದ ಡಾಕ್ಟರ್ ಇದು ಚಿರಂಜೀವಿ ಅಂತ ಬಂದಿದ್ರು. ಬೆಳಗ್ಗೆ ಇಲ್ಲಿ ಬಂದಿದ್ರು, ನಿಮ್ಮ ಕಾರ್ಯದರ್ಶಿಯವರು ಭೇಟಿ ಆದ್ರು. ಆಮೇಲೆ ನಿನ್ನೆ ಇ ಅವ್ರಿಗೆಲ್ಲ ಮೀಟಾಗಿ ಸರ್ಟಿಫೈ ಮಾಡಿದ್ದಾರೆ ಅವರ ರಿಪೋರ್ಟನ್ನು ಇವತ್ತು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Siddapura ತಾಲೂಕಿನ ಕೋಲ್ಸಿರ್ಸಿ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ಷರಶಃ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣವೂ ಇದೆ. ಕೋಲ್ಸಿರ್ಸಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಸರ್ಕಾರಿ ಸೇವೆಯ ಜೊತೆಗೆ ಸಮಯ ಸಿಕ್ಕಾಗ ತಾವೇ ಮನೆಯ ಖಾಲಿ ಜಾಗದಲ್ಲಿ ಇಲ್ಲವೇ ತೋಟದಲ್ಲಿ ಕಬ್ಬನ್ನು ಬೆಳೆಸಿ ಪ್ರತಿ ವರ್ಷ ಪಂಚಾಯಿತಿಯಲ್ಲಿ ಅಲೆಮನೆ ನಡೆಸಿ ಗ್ರಾಮದ ಜನರಿಗೆ ಸಿಹಿ ಸಿಹಿಯಾದ ಕಬ್ಬಿನ ಹಾಲು ನೀಡುತ್ತಾರೆ. ಇದನ್ನು ಅವರು ಕಳೆದ ಐದು ವರ್ಷಗಳಿಂದ ಮಾಡುತ್ತಾ ಬಂದಿರುವುದು ಇನ್ನೊಂದು ಪಂಚಾಯಿತಿಗೆ ಮಾದರಿಯಾಗಿದೆ.
ಸತತವಾಗಿ ಐದನೇ ವರ್ಷ ನಮ್ಮ ಗ್ರಾಮ ಪಂಚಾಯತ್ ಕೋಲ್ಸಿರ್ಸಿಯಲ್ಲಿ ಆಲೆಮನೆಯನ್ನು ನಡೆಸ್ತಾ ಇದ್ದೇವೆ. ನಮ್ಮ ಸಿಬ್ಬಂದಿಗಳೇ ಸ್ವತಃ ತಮ್ಮ ಬಿಡುವಿನ ವೇಳೆಯಲ್ಲಿ ಕಬ್ಬನ್ನು ಬೆಳೆದು ಈ ಒಂದು ಆಲೆಮನೆಯನ್ನು ನಡೆಸ್ತಾ ಇದ್ದೇವೆ. ಎಲ್ಲ ಇಲಾಖೆಗಳ ಆ, ಅಧಿಕಾರಿಗಳು, ಸಿಬ್ಬಂದಿಗಳನ್ನೆಲ್ಲ ಕರೆದು, ಆಮೇಲೆ ಊರಿನ ಪ್ರಮುಖರು ಇವರನ್ನೆಲ್ಲ ಆಹ್ವಾನಿಸಿ ಇದನ್ನೊಂದು ಹಬ್ಬದ ರೀತಿಯಲ್ಲಿ ಆಚರಿಸ್ತಾ ಬಂದಿದ್ದೇವೆ. ಇದರಿಂದ ನಮ್ಮಲ್ಲೆಲ್ಲ ಒಂದು ಸಮನ್ವಯ ಭಾವನೆ ಮೂಡೋದ್ರ ಜೊತೆಗೆ ಗ್ರಾಮ ಪಂಚಾಯತ್ ಬಗ್ಗೆ ಒಂದು ಸದಭಿಪ್ರಾಯ ಮೂಡಲಿಕ್ಕೆ ಕಾರಣ ಆಗಿದೆ.
ಶ್ರೀ ಗುರುವೇ ಹರಸು ಮುನ್ನಡೆಸು, ಸರ್ವಾನಂದವನ್ನು ಸರ್ವಸೌಖ್ಯಗಳನ್ನು ಭುಕ್ತಿ ಮುಕ್ತಿಗಳನ್ನು ಕರುಣಿಸುವ ಗುರುವೇ, ನೀವೇ ನಮ್ಮ ಚೈತನ್ಯ, ಹರಚರ ಸರ್ವಸ್ವ.
ನಾಡಿನೆಲ್ಲೆಡೆ ಗಮನ ಸೆಳೆದಿರುವ ಧಾರ್ಮಿಕ ಕೇಂದ್ರವಾಗಿರುವ ಸಿರಿಸಿಯ ಬಣ್ಣದ ಮಠದ ಪ್ರಸಕ್ತ ಮಠಾಧ್ಯಕ್ಷರಾಗಿರುವ ಧರ್ಮಜ್ಞಾನ ಸಂಪನ್ನರು ಲಿಂಗೈಕ್ಯ ಶ್ರೀ ಗುರುಸಿದ್ದರಾಜಯೋಗೇಂದ್ರ ಮಹಾಸ್ವಾಮೀಜಿಗಳವರ ಗುರುಕರ ಸಂಜಾತರಾದ ಶ್ರೀ ಮಾನಿಪ್ರ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳವರು ಶಿವರಾತ್ರಿಯ ಶುಭ ದಿನದಂದು ಜನಿಸಿದ ಪ್ರಸಕ್ತ ಶುಭಕೃತ್ ನಾಮ ಸಂವತ್ಸರ ಮಹಾಶಿವರಾತ್ರಿ ಮಾರ್ಚ್ ಎಂಟರಂದು ಶ್ರೀಗಳು ಎಪ್ಪತ್ತೇಳು ವಸಂತ ಪೂರೈಸಿ ಎಪ್ಪತ್ತೆಂಟಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಶುಭಗಳಿಗೆ ಈವರೆಗೂ ಕರುಣಿಸಿ ದಾರಿ ತೋರಿದ ಶ್ರೀಗಳವರ ಪಾದಕಮಲದಲ್ಲಿ ವಿನಮ್ರ ನಮನ ಸಲ್ಲಿಸಿ ಕೃಪಾಶೀರ್ವಾದ ಕೋರುತ್ತಾ ಸರ್ವಶಕ್ತನಾದ ದೇವರು ಪೂಜ್ಯರಿಗೆ ಇನ್ನೂ ಹೆಚ್ಚಿನ ಚೈತನ್ಯ ಶಕ್ತಿಯನ್ನು ದಯಪಾಲಿಸಿ ಸರ್ವಾಭ್ಯುದಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುವ ಎಸ್ ಪಿ ಹಿರೇಮಠ್, ವ್ಯವಸ್ಥಾಪಕರು, ಬಣ್ಣದ ಮಠ ಹಾಗೂ ಸಮಸ್ತ ಭಕ್ತವೃಂದ, ಸಿರ್ಸಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.